ನಮಸ್ಕಾರ. ನಮ್ಮ ಈ ಆಳವಾದ ನೋಟಕ್ಕೆ ಸ್ವಾಗತ.
ನಮಸ್ಕಾರ.
ಇಂದು ನಾವು ಪಶ್ಚಿಮ ಘಟ್ಟಗಳ ಒಂದು ಭಾಗವಾದ ವಾಲ್ಪುರೈಯ ಕಥೆಯನ್ನ ನೋಡ್ತಾ ಇದ್ದೀವಿ. ಒಂದು ಕಾಲದಲ್ಲಿ ದಟ್ಟ ಕಾಡಾಗಿದ್ದ ಪ್ರದೇಶ ಇದು.
ಹೌದು, ಈಗಂತೂ ಬಹುತೇಕ ಚಹಾ ತೋಟಗಳಿಂದ ತುಂಬಿ ಹೋಗಿದೆ.
ನಾವು ಇದಕ್ಕಾಗಿ ಕೃಪಾಕರ ಸೇನಾನಿ ಮತ್ತು ಕೆ. ಪುಟ್ಟಸ್ವಾಮಿಯವರ ವಾಲ್ಪುರ ಅಭಿವೃದ್ಧಿ ತಂದ ದುರಂತ ಅನ್ನೋ ಲೇಖನವನ್ನ ಆಧಾರವಾಗಿಟ್ಕೊಂಡಿದ್ದೀವಿ.
ಖಂಡಿತ. ಈ ಅಭಿವೃದ್ಧಿ ಅಂತಾರಲ್ಲ, ಅದು ಅಲ್ಲಿನ ಪರಿಸರ, ಜೀವಿಗಳು, ಆಮೇಲೆ ಮನುಷ್ಯರ ಜೀವನದ ಮೇಲೆ ಹೇಗೆಲ್ಲ ಪರಿಣಾಮ ಬೀರಿತು ಅಂತ ಅರ್ಥ ಮಾಡ್ಕೊಳ್ಳೋಣ.
ನನಗೆ ಫ್ರಾನ್ಸಿಸ್ ಬೇಕನ್ ಹೇಳಿದ ಒಂದು ಮಾತೆ ನೆನಪಾಗ್ತಿದೆ. ಭೂಮಿಗೆ ಮನುಷ್ಯನ ಅಗತ್ಯಗಳನ್ನ ಪೂರೈಸೋ ಶಕ್ತಿ ಇದೆ, ಆದರೆ ಅವನ ದುರಾಸೆಗಳನ್ನಲ್ಲ ಅಂತ.
ಆ ಮಾತಿಲ್ ಎಷ್ಟು ಸತ್ಯ ಅಲ್ವಾ?
ನೋಡೋಣ.
ಹಾಗಿದ್ರೆ ಶುರು ಮಾಡೋಣ.
1890ಕ್ಕೂ ಮುಂಚೆ ವಾಲ್ಪುರೆ ಹೇಗಿತ್ತು? ಅದಕ್ಕೆ ಹೆಸರೇ ಇರಲಿಲ್ಲ ಅಂತಾರಲ್ಲ.
ಹೌದು, ಅದೊಂದು ಅನಾಮಧೇಯ ಪ್ರದೇಶವಾಗಿತ್ತು. ದಟ್ಟವಾದ, ಹೊರಗಿನ ಜಗತ್ತಿಗೆ ಗೊತ್ತೇ ಇಲ್ಲದ ಕಾಡು. ಆ ಗಗನಚುಂಬಿ ಮರಗಳು, ಶೋಲಾ ಕಾಡುಗಳು ಅಂತೀವಲ್ಲ, ಅಂದ್ರೆ ಎತ್ತರದ ಪ್ರದೇಶಗಳಲ್ಲಿ ತಂಪಾದ ವಾತಾವರಣದಲ್ಲಿ ಬೆಳೆಯುವ ವಿಶೇಷವಾದ ಕಾಡುಗಳು.
ಓಹೋ, ಆಮೇಲೆ ಹಳ್ಳ ಕೊಳ್ಳಗಳು.
ಹೌದು, ಹಳ್ಳ ಕೊಳ್ಳಗಳಿಂದ ತುಂಬಿದ ಒಂದು ನಿಗೂಢ ಅರಣ್ಯ ಪ್ರದೇಶ ಅದು.
ಆದ್ರೆ ಈ ಸ್ಥಿತಿ ಹೀಗೆ ಉಳೀಲಿಲ್ಲ ಅಲ್ವಾ?
ಇಲ್ಲ, 1890ರಲ್ಲಿ ಏನಾಯ್ತು ಅಂದ್ರೆ, ಕಾರ್ವೇರ್ ಮಾರ್ಷ್ ಅಂತ ಒಬ್ಬ ಬ್ರಿಟಿಷ್ ವ್ಯಕ್ತಿ ಅಲ್ಲಿಗೆ ಬಂದ. ಆತ ದಾರಿ ತಪ್ಪಿ ಕಷ್ಟಪಡ್ತಿದ್ದಾಗ ಪೂಣಚ್ಚಿ ಅಂತ ಒಬ್ಬ ಆದಿವಾಸಿ ವ್ಯಕ್ತಿ ಸಹಾಯ ಮಾಡಿದ್ನಂತೆ.
ಓಹೋ.
ಆತನ ಸಹಾಯದಿಂದಲೇ ಮಾರ್ಷ್ ಇಡೀ ಪ್ರದೇಶವನ್ನ ಸುತ್ತಾಡಿ ಅದರ ನಕ್ಷೆ ತಯಾರಿಸಿದ್ದು.
ನೋಡೆ, ಒಬ್ಬ ವ್ಯಕ್ತಿ, ಒಂದು ಭೇಟಿ, ಒಂದು ನಕ್ಷೆ, ಇವು ಹೇಗೆ ಇತಿಹಾಸವನ್ನೇ ಬದಲಾಯಿಸಬಹುದು.
ನಿಜ. ಅಷ್ಟೇ ಅಲ್ಲ, ಆತನೇ ಅಲ್ಲಿ ಚಹಾ ಗಿಡಗಳನ್ನ ಪರಿಚಯಿಸಿದ್ದು. ಅದೇ ಮುಂದಿನ ದುರಂತಕ್ಕೆ ಬೀಜ ಬಿತ್ತಿದ್ದು ಅಂತ ಹೇಳಬಹುದು.
ಚಹಾ ಗಿಡಗಳು ಅಲ್ಲಿ ಚೆನ್ನಾಗಿ ಬೆಳೀತಾ?
ಹೌದು, ತುಂಬಾ ಚೆನ್ನಾಗ್ ಬೆಳೆದ್ವು. ಆಮೇಲೆ ತೋಟಗಳು ವಿಸ್ತಾರ ಆಗ್ತಾ ಹೋದ್ವು. ಇದನ್ನೇ ಅಂದಿನ ಕಾಲದಲ್ಲಿ ಅಭಿವೃದ್ಧಿಯ ಮೊದಲ ಹೆಜ್ಜೆ ಅಂತ ಅಂದ್ಕೊಂಡ್ರು.
ಮಾರ್ಷ್ ನಂತರ ಮತ್ತೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲಂತೂ
ಹೌದು, ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಿಗಳ ಕಣ್ಣು ವಾಲ್ಪರೆ ಮೇಲೆ ಬಿತ್ತು.
ಆಗ ಶುರುವಾಗಿದ್ದೇ ಲೇಖನದಲ್ಲಿ ಹೇಳೋ ಹಾಗೆ ಕಾಡಿನ ಗರ್ಭಪಾತ.
ಅಕ್ಷರಶಃ ಸಾವಿರಾರು ಎಕರೆ ನೈಸರ್ಗಿಕ ಕಾಡನ್ನ ಕಡಿದು ಹಾಕಿದ್ರು. ಎಲ್ಲಾ ಕಡೆ ಚಹಾ ತೋಟಗಳೇ.
ರಸ್ತೆಗಳೆಲ್ಲ ಬಂತು, ಲಾರಿ ಟ್ರ್ಯಾಕ್ಟರ್ಗಳ ಶಬ್ದ ಅಲ್ಲಿನ ನೈಸರ್ಗಿಕ ಮೌನವನ್ನೇ ಹಾಳು ಮಾಡಿತು. ಸರ್ಕಾರ ಕೂಡ ಇದಕ್ಕೆಲ್ಲ ಬೆಂಬಲ ಕೊಡ್ತು.
ಈಗ ನೋಡಿದರೆ ವಾಲ್ಪರೆ ಪೂರ್ತಿ ಹಸಿರು ಕಂಬಳಿ ಹೊದ್ದ ಹಾಗೆ ಕಾಣುತ್ತೆ. ಸಾವಿರಾರು ಚದರ ಮೈಲಿ ಚಹಾ ತೋಟ.
ನೋಡೋಕೆ ಚೆನ್ನಾಗಿ ಕಾಣ್ಬೋದು, ಆದ್ರೆ ಇದು ಪ್ರಕೃತಿಯ ಮೇಲೆ ನಡೆದ ದೊಡ್ಡ ದಾಳಿಯಲ್ವಾ?
ಖಂಡಿತ. ಆ ಬೇಕನ್ ಹೇಳಿದ ದುರಾಸೆಯ ರೂಪವೇ ಇದು. ಅಗತ್ಯಕ್ಕಿಂತ ಜಾಸ್ತಿಯ ಪ್ರಕೃತಿಯನ್ನ ಬಳಸ್ಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಇದರ ಪರಿಣಾಮವನ್ನು ಅಲ್ಲಿನ ಪ್ರಾಣಿಗಳು ಅನುಭವಿಸಿದ್ವು ಅಲ್ವಾ? ಮುಖ್ಯವಾಗಿ ಆ ಸಿಂಹಬಾಲದ ಕೋತಿಗಳು.
ಹೌದು, ಲಯನ್ ಟೇಲ್ಡ್ ಮೆಕ್ಯಾಕ್. ಅವುಗಳ ವಾಸಸ್ಥಾನವೇ ನಾಶ ಆಯಿತು. ಮರಗಳ ಕಾಡುಗಳೇ ಇಲ್ಲದಂತಾದಾಗ ಅವುಗಳ ಸಂಖ್ಯೆ ಎಷ್ಟು ಕಮ್ಮಿ ಆಯಿತು ಅಂದ್ರೆ, ಕೇವಲ 2000ಕ್ಕೆ ಇಳಿದಾಗ ಜಾಗತಿಕವಾಗಿ ಆತಂಕ ಶುರುವಾಯಿತು.
ಅಯ್ಯೋ, ಅಳಿವಿನಂಚಿಗೆ ಹೋಗ್ಬಿಟ್ಟವು.
ಹೌದು. ಈಗ ವಾಲ್ಪರೆಯ ಪುದುತೋಟಂ ಎಸ್ಟೇಟ್ ಅಂತ ಇದೆಯಲ್ಲ, ಅಲ್ಲಿ ಉಳಿದಿರೋದು ಸುಮಾರು ಒಂದು 30 ಕೋತಿಗಳು ಅಷ್ಟೇ. ಅವುಗಳ ಸ್ಥಿತಿ ನೋಡಿದ್ರೆ ನಿಜಕ್ಕೂ ಬೇಸರವಾಗತ್ತೆ.
ಅವು ಮರದಿಂದ ಮರಕ್ಕೆ ಹಾಲ್ಕೊಂಡು ಹೋಗ್ಬೇಕಾದ ಜೀವಿಗಳು.
ಹೌದು, ಆದ್ರೆ ಕಾಡು ತುಂಡಾಗ್ ಹೋಗಿರೋದ್ರಿಂದ ಅವು ನೆಲಕ್ಕಿಳಿದು ರಸ್ತೆ ದಾಟ್ಬೇಕು.
ಓ, ಹಾಗೆ ಮಾಡುವಾಗ
ಎಷ್ಟೋ ಕೋತಿಗಳು ವಾಹನಗಳಿಗೆ ಸಿಕ್ಕಿ ಸಾಯ್ತವೆ, ಇಲ್ಲಾಂದ್ರೆ ಕೈಕಾಲ್ ಮುರುಕ್ಕೊಂಡು ಅಂಗವಿಕಲ ಆಗ್ತವೆ. ಆಹಾರಕ್ಕೂ ಕಷ್ಟ, ಕಸದ ತೊಟ್ಟಿಗಳಲ್ಲಿ ಹುಡ್ಕೊಂಡ್ ತಿಂತವೆ.
ಪರಿಸ್ಥಿತಿ ನಿಜಕ್ಕೂ ಗಂಭೀರವಾಗಿದೆ. ಇವು ಕೆಂಪು ಪಟ್ಟಿಯಲ್ಲಿರೋ ಜೀವಿಗಳಲ್ವಾ?
ಹೌದು, ಅಳಿವಿನಂಚಿನಲ್ಲಿವೆ. ಅದಕ್ಕೆ ತೀವ್ರವಾಗಿ ಗಾಯ ಆದ್ರೂ ದಯಾಮೃತ್ಯು ಕೊಡೋಕು ಕಾನೂನಿನ ತೊಡಕು. ಅವುಗಳನ್ನ ಸುಲಭವಾಗಿ ಬೇರೆ ಕಡೆ ಸಾಗ್ಸೋಕೂ ಆಗಲ್ಲ. ಒಂದ್ ರೀತಿ ಅಸಹಾಯಕ ಸ್ಥಿತಿ.
ಪರಿಸರದ ಮೇಲೆ ಅಷ್ಟೇ ಅಲ್ಲ, ಅಲ್ಲಿನ ಜನರ ಜೀವನದ ಮೇಲೂ ಇದರ ಪರಿಣಾಮ ಆಗಿದೆ ಅಂತೀರಾ?
ಖಂಡಿತ. ಒಂದು ಕಾಲದಲ್ಲಿ ಚಹಾ ಉದ್ಯಮ ಎಷ್ಟೋ ಜನರಿಗೆ ಕೆಲಸ ಕೊಟ್ಟಿತ್ತು. ಆದರೆ ಈಗ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಹಾ ಬೇಡಿಕೆ ಕಡಿಮೆಯಾಗಿ ತೋಟಗಳಿಗೆಲ್ಲ ನಷ್ಟ ಆಗ್ತಾ ಇದೆ.
ಆಗ ಮಾಲೀಕರೇನ್ ಮಾಡ್ತಾರೆ?
ಅವರು ಖರ್ಚು ಕಡಿಮೆ ಮಾಡೋಕೆ ಯಂತ್ರಗಳನ್ನ ತರ್ತಾ ಇದ್ದಾರೆ. ಮೆಷಿನ್ಗಳಿಂದ ಕೆಲಸ ಮಾಡಿಸ್ತಾರೆ.
ಅಂದ್ರೆ ಕಾರ್ಮಿಕರಿಗೆ ಕೆಲಸ ಕಡಿಮೆ ಆಯ್ತು?
ಹೌದು, ಉದ್ಯೋಗ ನಷ್ಟ. ಅದಕ್ಕೆ ಈಗ ವಾಲ್ಪರೈನಲ್ಲಿ ಕೆಂಪು ಬಾವುಟ ಹಿಡಿದು ಕಾರ್ಮಿಕರು ಪ್ರತಿಭಟನೆ ಮಾಡೋದು ಸಾಮಾನ್ಯ ದೃಶ್ಯವಾಗಿದೆ.
ಅಂದ್ರೆ ಹಿಂದಿನ ವಾಲ್ಪರೈಗೂ ಈಗಿನ ವಾಲ್ಪರೈಗೂ ಅಜಗಜಾಂತರ ವ್ಯತ್ಯಾಸ.
ಹೌದು. ಹಿಂದೆ ಬಹುಶಃ ಕೋತಿಗಳ ಕೂಗು, ಹಕ್ಕಿಗಳ ಚಿಲಿಪಿಲಿ ಕೇಳಿಸ್ತಿತ್ತೇನೋ. ಈಗ ಬರೀ ಯಂತ್ರಗಳ ಸದ್ದು, ಪ್ರತಿಭಟನೆಗಳ ಘೋಷಣೆಗಳು. ಜನಸಂಖ್ಯೆಯು 1 ಲಕ್ಷ ದಾಟಿದೆ.
ಅವ್ರಿಗೆ ಅವರದೇ ಸಮಸ್ಯೆಗಳು.
ಆದ್ರೆ ಈ ಎಲ್ಲ ಗದ್ದಲದ ನಡುವೆ ಒಂದು ವಿಷಯ ಸ್ವಲ್ಪ ಆಶ್ಚರ್ಯ ಮತ್ತೆ ಭರವಸೆ ಮೂಡಿಸುತ್ತೆ.
ಏನು ಅದು?
ವಿಸ್ಲಿಂಗ್ ಥ್ರಶ್ ಅಂತ ಒಂದು ಹಾಡು ಹಕ್ಕಿ. ಅದು ಹಿಂದೆಲ್ಲ ಸ್ವಚ್ಛ ಹಳ್ಳಗಳ ಪಕ್ಕ ಇರ್ತಿತ್ತಂತೆ. ಈಗ ಆ ಜಾಗಗಳೆಲ್ಲ ಹಾಳಾಗಿ ಕೊಳಚೆ ನೀರಿನ ಚರಂಡಿಗಳ ಪಕ್ಕ ಬದುಕುಳಿಯೋಕೆ ಪ್ರಯತ್ನ ಮಾಡ್ತಿದೆ.
ಆದರೂ
ಆದ್ರೂ ಪ್ರತಿ ಮುಂಜಾನೆ ತಪ್ಪದೇ ಹಾಡುತ್ತಂತೆ. ಅದು ಅದರ ಬದುಕಿನ ಅನಿವಾರ್ಯತೆಯೋ ಏನು?
ಈ ಇಡೀ ಕಥೆ, ವಾಲ್ಪರೈನ ಕಥೆ ನಮಗೆ ಏನು ಹೇಳುತ್ತೆ? ಒಂದು ಸ್ಪಷ್ಟವಾದ ಪಾಠ ಇದೆಯಲ್ವಾ?
ಹೌದು. ಕೇವಲ ಮನುಷ್ಯನನ್ನೇ ಕೇಂದ್ರವಾಗಿಟ್ಕೊಂಡು ಮಾಡೋ ಅಭಿವೃದ್ಧಿ ಏನಿದೆಯಲ್ಲ, ಅದು ತನ್ನಲ್ಲೇ ವಿನಾಶದ ಬೀಜಗಳನ್ನ ಇಟ್ಕೊಂಡಿರುತ್ತೆ ಅನ್ನೋದು.
ಅದರ ಲಾಭ ಒಂದು ತಲೆಮಾರಿಗೆ ಸಿಗಬಹುದು.
ಆದರೆ ಅದರ ಭಾರೀ ಬೆಲೆಯನ್ನ ಮುಂದಿನ ತಲೆಮಾರುಗಳು ಮತ್ತೆ ಮುಖ್ಯವಾಗಿ ಬೇರೆ ಜೀವಿಗಳು ತೆರಬೇಕಾಗುತ್ತೆ.
ವಾಲ್ಪರೈ ಕೇವಲ ಒಂದು ಉದಾಹರಣೆ ಅಷ್ಟೇ. ಇಂತಹ ಕಥೆಗಳು ಬಹುಶಃ ಎಲ್ಲೆಡೆ ಇವೆ.
ನಿಜ. ವಾಲ್ಪರೈ ಕಥೆ ಅಭಿವೃದ್ಧಿ ಮತ್ತು ಪರಿಸರ ಸಂರಕ್ಷಣೆ ನಡುವಿನ ಆ ಸಂಘರ್ಷ, ಆ ನೋವನ್ನ ನಮ್ಗೆ ತೋರ್ಸತ್ತೆ.
ಅಭಿವೃದ್ಧಿಯ ನಿಜವಾದ ಬೆಲೆ ಏನು, ಯಾರು ಅದನ್ನ ಕೊಡ್ತಾರೆ ಅನ್ನೋ ಪ್ರಶ್ನೆಗಳನ್ನ ಕೇಳತ್ತೆ.
ಹಾಗಾದ್ರೆ ಕೊನೆಯದಾಗಿ ನಾವು ಯೋಚಿಸಬೇಕಾದ ವಿಷಯ, ಮುಂದಿನ ಪೀಳಿಗೆಗೆ ನಾವು ಏನನ್ನ ಬಿಟ್ಟು ಹೋಗ್ಬೇಕು? ಶುದ್ಧ ನೀರು, ಗಾಳಿ, ಒಳ್ಳೆ ಪರಿಸರ ತಾನೆ?
ಖಂಡಿತವಾಗಿಯೂ.
ಹಾಗಿದ್ರೆ ಪರಿಸರವನ್ನೇ ಬಲಿಕೊಡದ, ಎಲ್ಲರನ್ನೂ ಒಳಗೊಳ್ಳುವ ನಿಜವಾದ ಸಮರ್ಥನೀಯ ಅಭಿವೃದ್ಧಿ ಅಂದ್ರೆ ಹೇಗಿರ್ಬೇಕು? ವಾಲ್ಪರೈನಂತಹ ದುರಂತಗಳು ಮತ್ತೆ ಆಗದಂತೆ ತಡೆಯಲು ನಾವು ಏನ್ ಮಾಡ್ಬೋದು? ಇದು ನಾವು ಯೋಚಿಸಬೇಕಾದ ದೊಡ್ಡ ಪ್ರಶ್ನೆ.